ನಮಸ್ಕಾರ ಸ್ನೇಹಿತರೆ, ಸಾಂಪ್ರದಾಯಿಕ ಶೈಲಿಯಲ್ಲಿ ನಾಟಿ ಹಸುವಿನ ಹಾಲಿನ ಗಿನ್ನನ್ನು ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಗಿನ್ನನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಅರ್ಧ ಲೀಟರ್ ಆಗುವಷ್ಟು ಗಿಣ್ಣು ಹಾಲನ್ನು ತಗೊಂಡಿದ್ದೀನಿ. ಇದು ಮೂರನೇ ದಿನದ ಹಾಲನ್ನು ಶೋಧಿಸಿ ತಗೊಂಡಿದ್ದೀನಿ. ಈಗ ಇದರಲ್ಲಿ 3/4 ಕಪ್ ಆಗುವಷ್ಟು ಬೆಲ್ಲ, ನಂತರ 1/4 ಕಪ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಬರೀ ಬೆಲ್ಲದಲ್ಲೇ ಇದನ್ನು ತಯಾರಿ ಮಾಡ್ಕೋಬೋದು. ರುಚಿ ಚೆನ್ನಾಗಿರಲಿ ಅಂತ ನಾನು ಸ್ವಲ್ಪ ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನೋಡಿ, ಇದು ಚೆನ್ನಾಗಿ ಕರಗಿದೆ, ಬಣ್ಣ ಕೂಡ ಚೇಂಜ್ ಆಯ್ತು ನೋಡಿ. ಈಗ ಇದನ್ನು ಶೋಧಿಸ್ಕೊಳ್ಳೋಣ. ನಾನು ಮೊದಲೇ ಹಾಲನ್ನು ಶೋಧಿಸಿ ತಗೊಂಡಿದ್ದೀನಿ. ನಂತರ ಈಗ ಬೆಲ್ಲ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿದ್ದಾದಮೇಲೆ ಮತ್ತೊಮ್ಮೆ ಇದನ್ನು ಶೋಧಿಸ್ಕೊತಾ ಇದ್ದೀನಿ. ಕರು ಹಾಕಿದ ಮೊದಲನೇ ದಿನ ಇಲ್ಲ ಅಂತಂದರೆ ಎರಡನೇ ದಿನದ ಹಾಲಿನಲ್ಲಿ ಗಿಣ್ಣು ಅನ್ನೋದು ತುಂಬ ಗಟ್ಟಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಮೂರನೇ ದಿನದಲ್ಲಾದರೆ ಸ್ವಲ್ಪ ತೆಳುವಾಗಿರುತ್ತೆ. ಈಗ ಇದರಲ್ಲಿ 10 ಕಾಳು ಮೆಣಸನ್ನು ತಗೊಂಡು ಪೌಡರ್ ಮಾಡಿ ಸೇರಿಸಬೇಕು. ಹಾಗೆ 4 ಏಲಕ್ಕಿಯನ್ನು ಕೂಡ ಪೌಡರ್ ಮಾಡಿ ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದನ್ನು ಮಿಕ್ಸ್ ಮಾಡಿದ್ದಾಯಿತು. ಈಗ ಇದಕ್ಕಿಂತ ದೊಡ್ಡ ಪಾತ್ರೆಯನ್ನು ತಗೊಂಡು ಅದರಲ್ಲಿ ನೀರನ್ನು ಸೇರಿಸ್ಬೇಕಾಗುತ್ತೆ. ಯಾಕಂತಂದರೆ ಇದನ್ನು ನಾವು ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ತಳದಲ್ಲಿ ಒಂದು ಸ್ಟ್ಯಾಂಡನ್ನಿಟ್ಟು ನಂತರ ಸೆಂಟ್ರಲ್ ನೋಡಿ ಈ ಥರ ಪಾತ್ರೆಯನ್ನಿಟ್ಟು ಮುಚ್ಚಳವನ್ನು ಮುಚ್ಚಿ ಮೇಲ್ಗಡೆ ಇದು ಕವರ್ ಆಗೋ ಥರ ಮತ್ತೊಂದು ಮುಚ್ಚಳವನ್ನು ಮುಚ್ಚಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಸ್ಟೀಮಲ್ಲಿ ಬೇಯಬೇಕಲ್ವ, ಹಾಗಾಗಿ ಇದು ಬೇಗ ಬೆಂದೋಗುತ್ತೆ. ಏನಿಲ್ಲ ಅಂತಂದರೂ 15ರಿಂದ 20 ನಿಮಿಷ ಹಿಡಿಸುತ್ತೆ. 15ರಿಂದ 20 ನಿಮಿಷ ಮೀಡಿಯಂ ಫ್ಲೇಮ್ನಲ್ಲೇ ಬೇಯಿಸ್ಕೊಂಡಿದ್ದಾದಮೇಲೆ ಇದು ಬೆಂದಿದೆಯೇ ಇಲ್ವಾ ಅಂತ ಒಂದು ಚಾಕು ತಗೊಂಡು ಚುಚ್ಚು ನೋಡಬೇಕಾಗತ್ತೆ. ಚಾಕುಗೆ ಮೆತ್ಕೊಳ್ಳೋ ಥರ ಇದ್ದರೆ ಸೊ ಇದು ಬೆಂದಿಲ್ಲ ಅಂತ ಅರ್ಥ. ನೋಡಿ, ಚಾಕು ಕ್ಲಿಯರ್ ಆಗಿದೆ, ಚಾಕುಗೆ ಇದು ಅಂಟ್ತಾ ಇಲ್ಲ. ಈಗ ಇದು ಪರ್ಫೆಕ್ಟಾಗಿ ಬೆಂದಿದೆ. ಈಗ ಸ್ಟವ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ನೋಡಿ, ಇದು ಸ್ವಲ್ಪ ಹೊತ್ತಾದಮೇಲೆ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಇದನ್ನು ಒಂದು ಕಪ್ಪಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ನಾಟಿ ಹಸುವಿನ ಹಾಲಾಗಿರೋದ್ರಿಂದ, ಇದು ಮೂರನೇ ದಿನದ ಹಾಲಾಗಿರೋದ್ರಿಂದ ನೋಡಿ ಸ್ವಲ್ಪ ಇದು ತೆಳುವಾಗಿದೆ, ತುಂಬ ಗಟ್ಟಿಯಾಗೇನು ಬಂದಿಲ್ಲ. ಆದರೆ ಮೊದಲನೇ ದಿನ ಎರಡನೇ ದಿನದ ಹಾಲಾದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ. ನಾನು ಎರಡನೇ ದಿನದ ಹಾಲಿನಲ್ಲಿ ಗಿನ್ನನ್ನು ಮಾಡಿದ್ದೀನಿ. ಸೊ ಅದನ್ನು ಕೂಡ ತೋರಿಸ್ಕೊಡ್ತೀನಿ ಯಾವ ಥರ ಬಂದಿದೆ ಅಂತ. ಸೊ ಅಮೃತದಷ್ಟೇ ರುಚಿ, ತುಂಬ ಚೆನ್ನಾಗಿರುತ್ತೆ. ಸೊ ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡಿ, ಇದು ಎರಡನೇ ದಿನದ ಹಾಲು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸೊ ಮೂರನೇ ದಿನದ ಹಾಲಿನಲ್ಲಿ ಸ್ವಲ್ಪ ತೆಳು ಬಂದಿದೆ, ಆದರೆ ಎರಡನೇ ದಿನದ ಹಾಲಲ್ಲಿ ತುಂಬ ಗಟ್ಟಿಯಾಗಿ ಬಂದಿದೆ. ಟೇಸ್ಟ್ ಅಂತೂ ಅದ್ಭುತವಾಗಿತ್ತು ಎರಡು. ಈ ಸಲ ಗಿಣ್ಣು ಹಾಲು ಸಿಕ್ಕಿದ್ರೆ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.